ಬಾರೋ, ಇವಾಗ ದುಡ್ಡು ಎಷ್ಟೊಂದು ಹೋಗೈತಲ್ಲ, ಈ ರೀತಿ ಯಾಕೆ ಮೋಸ ಮಾಡ್ತೀಯ? ಬಂದು ಮನೆಗೆ ಕೊಕ್ಕೊಂಡಿದ್ಯಲ್ಲ, ಹಾಂ, ಹೆಂಡ್ತಿ ಕರ್ಕೊಂಬಂದ್ಲು ಅಂತ. ಬಾರೋ ಬಾ, ಇವಾಗ ಎಷ್ಟೊಂದು ದುಡ್ಡು ಹೋಗೈತೆ. ನಾನು ಇವಾಗ 1 ಲಕ್ಷ ದುಡ್ಡು ಲಾಸ್ ಆದಂಗೈತಲ್ಲ, ಏನು ನೀನು ಕೊಡ್ತೀಯ? ಇಂತ ಮಾಡಬಾರ್ದು. ಆಗಕ್ ಆಗ್ಲಿಲ್ಲ ಅಂತಂದ್ರೆ ಆಗಲ್ಲ ಅಂತ ಹೇಳ್ಬೇಕು ನೀನು.
ಯಾಕ ಏ ನೀನೇನೇನು ಸೆಲಾಟ ಆಡ್ತಾ ಇದೀಯಾ? ಹಾಂ, ಏನು ನಿನ್ಗೇನು ಮರ್ಯಾದಿಲ್ವೇ? ಆಗ್ಲೆಲ್ಲ ಬಂದಿಲ್ಲಿ ನಾನು ಬೈಬೇಡ ನೋಡು. ಅಲ್ಲೇ ಹೊಲ್ದಾಗ ಬೈಸ್ಕೊಂಡಿದ್ದೆ ಹೆಚ್ಚು, ನಾನು ಬೈಸ್ಕೊಂಬ ಅಂತದ್ದೇನಿಲ್ಲ ನಿಂತಾಗೆ. ನೀನು ಯಾಕೆ ಬಂದಿದ್ದೆ ನಾನು ಕೇಳೋಕ್ಕೆ? ನೀನು ಕೇಳಬೇಕಾಯ್ತು, ಕೇಳಬಾರ್ದಾಗಿತ್ತು. ನೀನು ನನ್ನ ಯಾವಂತಾಗ ನಾನು ಬಂದು ಪಾಯಿಂಟ್ ಮಾಡಿಸ್ಕೋಬೇಕಾಯ್ತು. ನನ್ನ ಯಾಕೆ ಕೇಳಿದೆ? ಬಾರ ಸಿದ್ಲಿಂಗ, ನಾನು ಹೊಲ್ದಾಗ ಪಾಯಿಂಟ್ ಮಾಡು ಅಂತ ನೀನೇ ತಾನೇ ನನ್ನ ಮನೆ ಬಾಗಿಲಿಗೆ ಬಂದಾಳು.
ಅವಳನ್ನ ಅಕ್ಕ ಅಂತ ಮರ್ಯಾದೆ ಕೊಟ್ಟು ಮಾತಾಡ್ಬೇಡ. ಹ್ಮ್, ಅವಳನ್ನ ಅಕ್ಕ ಅಂತ ಮಾತಾಡ್ತೀಯ? ಅವಳನ್ನ ಏನು ತಾನೇ ಅಂತ ಮಾತಾಡಿರೆ ಮಾತ್ರ. ಅಲ್ಲಿ ನನ್ನ ಮನೆ ಬಾಗ್ಲಿಗೆ ಕರಿಯಕ್ ಬಂದಳು. ನನ್ನ ಗಂಡನ ಯಾಕೆ ಕರಿಯಕ್ ಬಂದಿದ್ದೆ ನೀನು? ಕರ್ಕೊಂಡೋಗಿ ಹಾಗೆ ಹೀಗೆ ಕಾಗೆ ಗೂಬೆ ಅಂತ ಮಾತಾಡ್ಕೊಂಡು ಕರ್ಕೊಂಡೋಗಿದ್ಲೌಡಿ ನೀನೇನೆ ಹೆಂಗ್ ಮಾತಾಡ್ತೀಯ ನೋಡು. ಓಹೋ ಹೋ ಹೋ ಹೋ, ನೀನು ಎದ್ರಸಕ್ ಬರ್ಬೇಡ ಯಾಕ? ಏ ಏನೇ ಮತ್ತೆ ಹಿಂಗ್ ಮಾತಾಡ್ತೀಯ ನೀನು? ನಮ್ದು ಇವಾಗ 1 ಲಕ್ಷ ದುಡ್ಡು ಹೋಯ್ತು ಕಣೆ, 1 ಲಕ್ಷ ದುಡ್ಡು. ನಾವೇ ಕೊಡೋಣ, ನಾವೇ ಕೊಡೋಣ ಅಂತ. ನಾನು ಯಾಕೆ ಕೊಡೋಣ? ನೀನು ನಾವೇ ನಿನ್ಕೊಂಡ್ಬಿಟ್ಟಿದ್ವಿ. ನನ್ನ ಗಂಡನ ಯಾಕೆ ಕರ್ಕೊಂಡು ಹೋಗಿದ್ದೆ ನೀನು? ಓ ಇಲ್ಲಿ ಮಾತಾಡುವ, ನೀನು ಎದುರ್ಸಕ್ಕೆಲ್ಲ ಬರಬೇಡ. ನೀನು ಯಾರನ್ನ ಟೌನಾಗ್ಲಾರ್ನ ಎದುರ್ಸ್ದಂಗೆ, ಯಾರನ್ನ ಎದುರ್ಸ್ದಂಗೆ ನಮ್ಮನ್ನ ಎದುರ್ಸಕ್ ಬರಬೇಡ ಹಳ್ಳಿ ಜನನ. ನಾವೇನು ಯಾತ್ರ ಯಾಕೋ ಎದ್ರಿಕೆಮಲ್ ನಾವು ಹಳ್ಳಿ ಜನ. ನಿನ್ ಸಾವ್ಕಾರ್ಕಿದ್ರೆ ನಿಂತಾಗಿರೋ ಸಾವ್ಕಾರ್ಕಿಗೆಲ್ಲ ಎದ್ರಿಕೆಮ್ಮ ಅಂತಾರಲ್ಲ, ನಮ್ ತಾಗೆಲ್ಲ ನಿನ್ ಸಾವ್ಕಾರ್ಕಿ ಅಂತ ತೋರಿಸ್ಬೇಡ. ಯಾಕೆ ಸುಮ್ಮನೆ ಹೋಗ್ತಾ ಇರೋ ನೀನು. ಓಹೋ ಹೋ, ನಮ್ಮ ಸುದ್ದಿಗೆ ಏನಾನ ಬಂದ್ರೆ ನಾನೇನಿಲ್ಲ ನಿನ್ನ. ಅಲ್ಲ ನೋಡಿ ಹೆಂಗ್ ಮಾತಾಡ್ತಾಳೆ, ಇವಳದೇ ಜೋರಾಗುತ್ತೆ. ಏನ್ ಮಾಡ್ತೀಯ ಅಂತ ಕೇಳ್ತಾಳೆ. ಕೊಡ್ದಂಗೆ ಒಂದಿರ್ಲಿ 1 ಲಕ್ಷ ದುಡ್ಡು. ನೋಡು, ನಾನು ಏನ್ ಮಾಡ್ಬೇಕು ಅದನ್ನ ಮಾಡ್ತೀನಿ. ಏನ್ ಮಾಡ್ತೀಯ ನೀನು ಅಂತ? ಇಲ್ಲ ನಮ್ಮನ್ನ ಏನು ಮಾಡೋಕ್ಕಾಗಲ್ಲ, ನಮ್ಮನ್ನ ಎದುರಿಸ್ಬೇಡ ನೀನು. ಅವೆಲ್ಲ ಬಿಟ್ಬಿಡ್ಬೇಕು. ಯಾಕ ನಮ್ಮನ್ನ ಎದುರ್ಸೋದ್ ಪದ್ರಸೋದೆಲ್ಲ ನೀನು. ಉಗುಳು ಹೇಳ್ತೀನಿ. ನಿನ್ನ ಮನೆ ಬಾಗ್ಲಕ್ ಬಂದವಳಿ ಅಲ್ಲಿ ಮಾತಾಡಿದ್ದ ನೋಡಿ ಎಷ್ಟು ಸದ್ರ ತಕೊಂಡ್ ಹೆಂಗ್ ಮಾತಾಡಕ್ ಬಂದವಳು ನೋಡಿ. ಇಂಥ ಬುದ್ಧಿ ತಿಳ್ಕ. ಈಗ ಇಂಥದ್ದು ಇಂಥದೇ ಬುದ್ಧಿ, ಇಂಥದ್ದೆಲ್ಲ ನಾ ಎಲ್ಲಿಕ್ಬೇಕಂತ ಅಲ್ಲಿಕ್ಬೇಕು. ಓ ಇವಳ್ ತಗ ಸಾವ್ಕಾರ್ಕಿದ್ರೆ ನಿಮ್ಗೆ ನಾನು ಬರಂಗೈತಿ. ನೀನ್ ಮಾತಾಡ್ಬೇಡ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ. ನೀನ್ ಮಾತಾಡ್ಬೇಡ, ನೀನ್ ಮಾತಾಡ್ಬೇಡ. ಓಯ್ ಏನು ನೀನ್ ಮಾತಾಡ್ಬೇಡ ಅಂತ ಹೇಳ್ತಾ ಇದೆಯಲ್ಲ? ನೀ ಎಂತ ಲೋಪರ್? ನೀನ್ ಮಾತಾಡ್ಬೇಡ ಅಂತ ಹೇಳ್ತಾ ಇದೆಯಲ್ಲ ನೀನು? ಏಯ್ ಬಿಡೆ ಬಿಡೆ. ಮತ್ತೆ ನನ್ನ ಮನೆ ಬಾಗಿಲಿಗೆ ಬಂದು ನನ್ನೇ ಜೋರು ಮಾಡ್ತೀಯ, ನನ್ನೇ ಜೋರು ಮಾಡ್ತೀಯ ನೀನು? ಓ ಏನಿಲ್ಲ. ಮತ್ತೆ ಯಾಕೆ ಕರ್ಕೊಂಡು ಹೋಗ್ಬೇಕೆ ನನ್ನ ಗಂಡನ್ ನೀನು? ಯಾಕೆ ಕರ್ಕೊಂಡು ಹೋಗ್ಬೇಕು ಅಂತ? ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಕ್ ಹಾಕ್ತೀನಿ ಲೌಡಿ. ಏನ ನೀನು ಎಲ್ಲದೆಲ್ಲ ಯಾವ ಥರ ಮಾಡಿದೀಯ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಟು ನೋಡು. ಬಿಟ್ರೆ ಸರಿ, ನಾನು ಏನಾನ ಒದ್ರ ನೋಡು. ಓಯ್ ಪೊಲೀಸ್ ಕಂಪ್ಲೇಂಟ್ ಎಲ್ಲರೂ ಕಂಡವ್ರೆ ಕೊಡೋದು, ಎಲ್ಲ ಕಂಡವ್ರೆ. ಏನಾನ ಮಾತಾಡಿದ್ಯಾ ಮತ್ತೆ ಅವ್ರ ಗಂಡನ್ ಕರ್ಕೊಂಡೋಗಿ ಹೆಂಗ್ ಮಾತಾಡ್ತೀಯಲ್ಲ?
ಅಲ್ಲ, ಈ ಅಮ್ಮಂತಾಗಿಂತ ಕಚಡ ಬುದ್ಧಿ ಐತೆ ಎಂಬುದು ಗೊತ್ತಿದ್ರೆ ನಾನು ಹೋಗ್ತಾನೆ ಇರಲಿಲ್ಲ. ಬೇಡತ್ತ ಹೋಗ್ಲಿ ಅಂತ ಹೋಗಿದ್ದಕ್ಕೆ ಈ ಅಮ್ಮ ನೋಡಿ ಹೆಂಗೆ ಮಾತಾಡ್ತಾಳೆ. ಇವಳಿಗೆ ಅದೃಷ್ಟ ಇಲ್ಲ, ಅದಕ್ಕೇನೆ ಎಲ್ಲರಿಗೂ ಒಲಿಯಲ್ಲ ಗಂಗಮ್ಮ ತಾಯಿ ಸುಮ್ಮನೆ ಒಲಿಬೇಕಂದ್ರೆ.
ಯಪ್ಪ ನೋಡು ಯಾಕ ಅವಳನೇನೆ ಅಯ್ಯಮ್ಮನೇನೆ ಇಟ್ಕೊಂಡು ಹೋಯ್ತಾ ಇದ್ದಾಳೆ. ಅವಾಗ ಇವಳೆಂತ ಬಜಾರಿ ಅಮ್ಮ. ಮತ್ತೆ ಅವ್ರ ಸುದ್ದಿಗೆ ಸುಮ್ಮನೆ ಬಂದರೆ ಹಂಗೆ ಮತ್ತೆ ಇಕ್ತಾರೆ ಸರಿಯಾಗಿ. ಸುಮ್ಮನೆ ಇದ್ದವ್ರ ಸುದ್ದಿ ಹೋದ್ರೆ ಯಾರು ಬಿಡಲ್ಲ. ಯಾಕ ಬಾರಕತ್ಲಾಗೆ ಎಲ್ಲ ಹಾಳಾಗೋಯ್ತು ಅಂತ ಹೇಳಿ ತಿಳ್ಕ. ಹೋದ್ರು ಹೋಗುತ್ತ ಹಾಳಾಗಿ ಇನ್ನೇನು ಮಾಡೋಕ್ಕಾಗುತ್ತೆ? ಏನು ಸಮುದ್ರದಾಗ ಒಂದು ಮೀನಿಗೆ ನೀರು ತೆಗೆದ್ರೇನು ಲಾಸ್ ಆಗಲ್ಲ. ಬಾ ನೀನು. ಕೂಡೋದೆಲ್ಲಿದ್ರು ಕೂಡುತ್ತೆ, ಬರೋದೆಲ್ಲಿದ್ರು ಬರುತ್ತೆ, ಬಾರಕ. ನೀನು ಏನೋ 1 ಲಕ್ಷಕ್ಕೆಲ್ಲನ ಇಂಥ ನಾಯಿಗಳ ತಾಗ ಮಾತಾಡಕ್ ಬಂದಿದ್ಯಾ? ಮುಚ್ಕೊಂಡು ಹೋದ್ರೆ ಸರಿ. ಅಲ್ಕ ನಾಯಿ, ನಿನ್ನಿಂದಲೇ ಎಲ್ಲಾನ ಇಲ್ಲದ್ದು ಹೇಳ್ಕೊಡ್ತೀಯ. ಸುಮ್ಮನೆ ಹೋಗತ್ ಕಲಿ. ನೀನೆಂತ ಕೆಟ್ಟ ನಾಯಿ ಅಂತ ಗೊತ್ತೈತೆ, ಸುಮ್ಮನೆ ಹೋಗತ್ ಕಲಿ. ನೋಡಯ್ಯಕ್ಕ ಹೆಂಗ್ ಮಾತಾಡ್ತಾಳೆ ಇವಳು. ಅಬ್ಬಾ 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 ಅಬ್ಬಾ. ಇಲ್ಲಡ, ಇವಳನ್ನೇನ ಮದ್ವೆ ಕರ್ದಿರ್ದಿಯ ನೋಡಿ ಹೇಳಿರ್ತೀನಿ. ಇವಳು ಒಳ್ಳೆಳಲ್ಲ, ಇವಳು ಖ್ಯಾತೆ ಮಾಡ್ಬೇಕಂತಲೇನೆ ಬರ್ತಾಳೆ. ಇವಳು ಒಳ್ಳೆಳಲ್ಲ, ಇವಳು ಕರಿಬೇಡ ಇವಳನ್ನ. ಅಯ್ಯೋ ಹೋಗ್ತಾ, ಈಗೇನು ಯಾರೇನು ಅಳ್ತಾ ಕುಕ್ಕೊಂಡಿಲ್ಲ, ಕರ್ದಿಲ್ಲ ಅಂತ ಹೇಳಿ. ನಾವು ಬರೋದೇ ಇಲ್ಲ, ಕರೆದ್ರೆ ಹೋಗು. ಅಯ್ಯೋ ಏನೋ ತಿಳ್ಕೊಬಿಟ್ಟಿದ್ಯಾ ನೀನು. ನನ್ನ ಸುದ್ದಿಗೆ ನಾನು ಬಂದ್ರೆ ಅಷ್ಟೇನೆ.
ಅಯ್ಯೋ, ಈಗ ಕರೆದ್ರು ಹೋಗೋದೇ ಕಷ್ಟ, ಕರೀದಲ್ಲಿ ಯಾರು ಬರ್ತಾರೆ? ಸುಮ್ಮನಿರಿ ನೀವು. ಕರೆದ್ರು ಬರಲ್ಲ, ಕರಿ ನಿಮ್ಮ ನಮಗೂ ನಿಮಗೂ ಏನು ಸಂಬಂಧ ಇಲ್ಲ ಮೇಲೆ ಏನು ಕಾಯ್ಬೇಕು?
ನನ್ನ ಮೇಲೆ ಕೈ ಮಾಡ್ತೀಯಾ? ಏನಿಲ್ಲ, ಬೀಸ್ ಕಪಾಳ ಕೊಡ್ದು ಬಿಡ್ತೀನಿ. ಓಯ್ ಓಯ್, ಮುಚ್ಚು ಮುಚ್ಚು ಮುಚ್ಚು. ಅಯ್ ಓಹೋ, ಏನು ದೊಡ್ಡದಾಗಿ ಇಲ್ಲಿ ಸೌಕರ್ಯಕ್ಕೆ ತೋರಿಸ್ಬೇಡ, ನಡಿಯ ಸುಮ್ಮನೆ ಹಸಿಕೆ. ನೋಡಮ್ಮ ಹಿಂಗೆ ಮಾತಾಡ್ತಾಳೆ ರಾಜು. ಆ ಬಾರಿ ಇದ್ದಾಳೆ ಇವಳು. ನೋ ತಿಕ್ಲು ಬಕ್ಲು ಅಂತ ತಿಳಿಯಲ್ಲ ಅಂತ ಹೇಳ್ತಿದ್ದೆ. ಅಯ್ಯೋ ಅಯ್ಯೋ, ನಮ್ಗಿನ್ನ ಒಂದು ಕೈ ಮುಂದಮ್ಮ, ಇವಳಿಗೆಲ್ಲ ಗೊತ್ತಾಗುತ್ತೆ. ಅಯ್ಯೋ ಹಂಗೆ ಇದ್ದಿದ್ಯಾಕ ತಿಕ್ಲಿ. ಅವನಿಗೂ ತಿಳಿತಿರ್ಲಿಲ್ಲ, ಅವಳಿಗೂ ತಿಳಿತಿರ್ಲಿಲ್ಲ, ಇಬ್ರು ಎರಡು ತಿಕ್ಲುಗಳು ಇದ್ದಂಗೆ ಇದ್ದಿದ್ದು. ಈಗ ಒಂದಿಟ್ಟು ಹಂಗೆ ಎಲ್ಲ ಮಾಡ್ಕೊಂಡವೆ, ಎಲ್ಲನ ಚೆನ್ನಾಗಿ ದುಡ್ಡು ಪಡ್ಡು ಮಾಡ್ಕೊಂಡು ಇವಾಗ ಒಂದಿಟ್ಟು ಬುದ್ಧಿ ಮಾಡ್ತಾವೆ. ಮೊದಲು ಎರಡು ತಿಕ್ಲುಗಳಾಗಿದ್ವು. ಏನಿಲ್ಲ ನೋಡು. ಯಾಕೆ ಯಾಕೆ ಸುಮ್ಮನೆ ಇದ್ದಾಳಂತ ಕ್ಯಾಕ್ರ ಸುಗ್ಳತ್ತೇನು ಮತ್ತೆ. ನಮ್ಮ ಸುದ್ದಿಗೆ ಏನಾನ ಬಂದ್ರೆ ಅದಕ್ಕೆ ಮತ್ತೆ ನಾವು ಎಲ್ಲ ಸಾಲ ಮಾಡ್ಕೊಂಡು ಹೊಲ ಮಾರ್ಕೊಂಡು ತಿಂತಾ ಇರೋದು ಹೋಗೆ. ಎಲ್ಲ ನಾವು ಸಂಘದಾಗ ದುಡ್ಡು ತಕೊಂಡು ಊರು ಬಿಟ್ಟು ಬಂದಿರಲ್ಲ ನಾನೇ ಕಾಣಿ. ನಮಗೆ ತಿಕ್ಲಾಗಿರೋದಕ್ಕೆ ಮತ್ತೆ ನಾವು ಸಂಘದಾಗೆಲ್ಲ ದುಡ್ಡು ತಕೊಂಡು ಬಂದು ಅಕ್ಕನ ಮನೆಗೆ ನಾನು ಅತ್ತೆ ಕಾಣಿ ಸೇರ್ಕೊಂಡಿರೋದು. ನೋಡಿ ಹೆಂಗಂತೀಯ, ನಮ್ಮ ಅಕ್ಕರ ಮನೆ ಬಂದಿರೋದು ನಾನು. ನಾನು ಏನು ಸಂಘದಾಗ ದುಡ್ಡು ತಕೊಂಡು ನಾನು ಓಡ್ ಬಂದಿಲ್ಲ ನಾನು. <laughs> ಅಯ್ಯೋ ಗೊತ್ತಿರೋದೇ ಹೋಗೆ. ಸಂಘದವರು ನಾಲ್ಕೈದು ಜನ ಹೆಂಗಸ್ರು ಹುಡ್ಕೊಂಬಂದು ಒಯ್ತಿದ್ರಲ್ಲ, ನೀನು ನಾಚಿಕೆ ಆಗಲ್ವಿ? ಸಂಘದ ದುಡ್ಡು ತಕೊಂಬಂದು ಇಲ್ಲಿ ಸೇರ್ಕೊಂಡವಳೆ, ಅಕ್ಕನ ಮನೆಯಾಗ ಅಕ್ಕನ ಮನೆ ಸಿಕ್ತು ಅಂತ ಹೇಳಿ ಸೇರ್ಕೊಂಡವಳೆ ಅಂತ ಹೇಳಿ ಸಂಘದಾಗಿ ಕ್ಯಾಕ್ಯಾಕ್ರು ಸುಗಳಾರಲ್ಲಿ. ಬಾಯಿಗೆ ಬಂದಂಗೆ ಮಕ್ಕಳಾರು. ಏನು ಬೇಕಾದೆಲ್ಲನ ಹಾಗೆಲ್ಲ ಮಾತಾಡ್ಬೇಡ ಒಬ್ರ ಬಗ್ಗೆ. ಅಯ್ಯೋ ಹೋಗೆ ತಾಯಿ ಹೋಗಿ. ನೀನೇನು ಮಾತಾಡಬೇಡ, ಅವ್ರವ್ರದ್ದು ಅವ್ರದ್ದು ಸುಮ್ಮ ಬೇರೆ ಇರುತ್ತೆ, ಅವ್ರು ಮಾತಾಡ್ತಾರೆ, ನೀನು ಮಾತಾಡಬೇಡ ಕಣಿ, ಹೋಗಿ.
ಇಲ್ಲೋಡು, ಹೇಳ್ತಾ ಇದ್ದೀನಿ, ನಾನು ಪಾಯಿಂಟ್ ಮಾಡಿದ್ದೀನಿ, ನೀರು ಬಿದ್ದಿಲ್ಲ ಅಂತಂದರೆ ಇನ್ನು ನೀನು 100 ಜನ ಕರ್ಕೊಂಬಂದು ಪಾಯಿಂಟ್ ಮಾಡ್ಸೋಂದನೆ ನೀರು ಬಿದ್ದರೆ ಕೇಳವ ಭೂಮಿಗೆ ನೀ ಹೇಳ್ತೀನಿ. ನಿನ್ನ ಇಂಥ ಕೇಳಿಕೊಂಡು ನೀನು ಹಿಂಗೆ ಮಾಡಿದೀಯ ಅಂದ್ರೆ ಒಂದು ಪಾಯಿಂಟ್ ನೀರು ಬಿಡಲ್ಲ.
ಅಯ್ಯೋ ನೀನು ಹೇಳ್ದೇಟ್ಗೆ ಆಗಲ್ಲ, ಅವ್ರು ಎಂತೆಂತರ್ನ ಕಂಡವ್ರು, ಅವ್ರ ದುಡ್ಡು ಐತೆ, ಅವ್ರು ಏನು ಬೇಕಾದ್ರೂ ಮಾಡ್ತಾರೆ. ಅವ್ರ ದುಡ್ಡು ಐತೆ, ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ದುಡ್ಡು ಕೊಟ್ಟರೆ ಬೇಕಾದೇ ಸಿಗುತ್ತೆ ಅಂತ ಗಾದೆನೇ ಐತಿ. ಹಾಡೇ ಐತಿ, ದುಡ್ಡು ಕೊಟ್ಟರೆ ಬೇಕಾದ್ದೇ ಸಿಗುತ್ತೆ ಅಂತ ಹೇಳಿ. ಏನೇನೋ ಅವೆಲ್ಲ ತಲೆ ಕೆಡಿಸಬೇಡ ಏನ, ನೀನು ಹಂಗೆ ಅನ್ಕೋಬೇಡ. ಅವ್ರು ಹಾಕ್ಸಿ ನೋಡಿ ಹಂಗೆ ಮಾಡ್ತಾರೆ. ಓಹೋ, ನೀನು ಇವೆಲ್ಲ ಬಿಟ್ಬಿಡ್ಬೇಕು, ನೀನು ಕೇಣಿಂಗ್ ಮಾಡಿರೋ ನೀನು. ನಾನು ಕರೆಸ್ತೀನಿ, ನಾನು ಗೌರ್ಮೆಂಟಿಂದ ಕರೆಸ್ತೀನಿ. ನನಗೆ ಎಲ್ಲ ಚೆನ್ನಾಗಿ ಎಲ್ಲ ಅಂತರ್ಜಲದರನ್ನೇ ಕರೆಸಿ ನಾನು ಮಾಡ್ಸೋದು ಗೊತ್ತೈತೆ ನನಗೆ, ಹೆಂಗೆ ಮಾಡಿಸ್ಬೇಕು, ಹೆಂಗೆ ಪಾಯಿಂಟ್ ಮಾಡಿಸಿ ಹೆಂಗೆ ಮಾಡಿಸ್ಬೇಕು ಅಂತ ನನಗೆ ಗೊತ್ತೈತೆ. ನೀನು ಹಿಂಗೆಲ್ಲ ಮಾತಾಡೋದು ನಾನು ಕೇಳೋ ಅಂತವಳಲ್ಲ ನೋಡು. ಸುಮ್ಮನಿದ್ರೆ ಒಂದು ಹೋಯ್ತು, ಇಲ್ಲ ನಾನು ಏನು ಮಾಡಬೇಕಾದ್ರೂ ನಾನು ಬಲ್ಲೆ, ಎಷ್ಟಾದರೂ ದುಡ್ಡು ಖರ್ಚಾಗಲಿ. ನೀನು ನನ್ನ ಹತ್ರ ಆವಾಜ್ ಹಾಕೋದಕ್ಕೆ ಬರಬೇಡ, ನೀನು ಅವ್ನಿಗೆ ಹೇಳಕ್ ಬರಬೇಡ. ಅವ್ನು ಇಲ್ಲೋಡು, ಅವ್ನು ಎಂಥ ಮನುಷ್ಯ ಅಂಬೋದು ನಮಗೆ ಗೊತ್ತೈತೆ. ಅವ್ನಿಗೆ ಹೇಳ್ಬೇಡ ನೀನು ಹೋಗು.
ಅಷ್ಟೇ, ನಮ್ಮಯ್ಯ ಪೇವಳೈತೆ ಅಂದರೆ ಅಷ್ಟೇನೆ.
ಕರ್ಕೊಂಡು ಅದು ಎಷ್ಟು ದುಡ್ಡು ಖರ್ಚು ಮಾಡಿ ಅದು ಏನು ಮಾಡ್ತಾಳೆ ಮಾಡಲಿ ನೋಡೋಣ. ಹ್ಞೂ, ಎಷ್ಟು ದುಡ್ಡು ಖರ್ಚು ಮಾಡಿರೂ ಅಲ್ಲಿ ನೀರು ಬೀಳಲ್ಲ, ಒಂದು ಹನಿ ನೀರು ಬೀಳಲ್ಲ. ಹ್ಞೂ, ನೋಡೋಣ ಅದಲ್ಲಿ ನಾನು ಗೆಲ್ತೀನಿ, ನೀನು ಗೆಲ್ತೀನ ಅಂತ.
ಚಾಲೆಂಜ್ ಅದು ನನ್ನಂಥವಳಿಗೆ, ನನ್ನಂಥ ಸಾಹುಕಾತಿಗೆ ನೀನು ಚಾಲೆಂಜ್ ಆಗ್ತಾ ಇದೀಯಾ? ನೋಡೋಣ ಕಣೋ, ನೋಡೋಣ. ನನಗೆ ಚಾಲೆಂಜ್ ಆಗ್ತಾ ಇದೀಯಾ ನೀನು ಅಂದಮೇಲೆ ನೋಡೋಣ. ಅಲ್ಲ, ಹೆಂಗೆ ಯಾರಿಗೆ ಯಾರು ಚಾಲೆಂಜ್ ಗೆಲ್ಲುತ್ತೆ ಅಂತ ಹೇಳಿ. ನಾನು ಇಲ್ಲೋಡು, ನಾನು ಹೊಲನೇ ಫ್ರೀಯಾಗಿ ಕೊಡ್ತೀನಿ ನಿನಗೆ, ಸರಿನಿ? ನಿಂಗೆ ಯಾವಳಿ ಬೇಕು ಹೊಲ ಹೋಗಿ. ನೀನು 1 ಲಕ್ಷ ರೂಪಾಯಿಗೆ ಇಲ್ಲಿ ಕ್ಯಾತೆ ಮಾಡಕ್ಕೆ ಬಂದಿರೋಳು, ಹೊಲ ಕೊಡ್ತೀನಿ, ನೀನು ಕೋಟಿ ರೂಪಾಯಿ ಕೊಡ್ತಾ ಅಂಡಿರೋದ ನಿನ್ನ ಮಕ್ಕೊಟ್ಟು ಬೆಂಕಿ ಇಕ್ಕ ಹೋಗಿ ಹಸಿಕಿ. ನಮ್ಮ ಸುದ್ದಿಗೆ ನಾನು ಬಾ ನೀನು ಏನಿಲ್ಲ. ಓ, ನಿನ್ನ ಸಾವುಕಾರ್ಕಿದ್ರೆ ನಿಂತಾಗಿರುತ್ತೆ ನಿನ್ನ ಮನೆಯಾಗಿಕ್ಕೆ ನಿನ್ನ ದುಡ್ಡು ನಿನ್ನ ಕಾಸಿದ್ರೆ. ಬಾ ಬಾಬಾ, ಎಷ್ಟು ಇದು ಮಾಡ್ತಾಳಪ್ಪ ಇವಳು. ಓ, ಸೀಮೆ ಕಿಲ್ದವಳು. ಬಾ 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 ಬಾ, ಬಲು ಮೆರಿತಾ ಇದ್ದಾಳೆ. ಮೆರೀಲಿ ಮೆರೀಲಿ, ಮೆರೀಲಿ. ಅಲ್ಲ, ಗೊತ್ತಾಗಲ್ಲ ಇನ್ನೂ ನನ್ನೆಲ್ಲ ಬಿಸಾಕೊಂಡು ಇದಾರಲ್ಲ ಅಂತ ಹೇಳಿ. ಅಯ್ಯೋ, ಅವರು ಬಿಸಾಕೊಂಡಿದಾರೆ, ನೀನು ಬಿಸಾಕೊಂಡಿದ್ದೀಯ. ಅವ್ರಿಗೆ ಅವ್ರಿಗೊಂದು ಅನ್ಯಾಯ ಮಾಡಿದ್ರೆ ನಿನಗೊಬ್ರು, ನೀನು ಅವ್ರಿಗೂ ಅನ್ಯಾಯ ಮಾಡಿದ್ರೆ ನಿನಗೊಬ್ರು ಮಾಡೋರು ಉಟ್ಕೊಂತಾರೆ ಹೇಳಿ. ಯಾರನ್ನ ಕರ್ದು ಮಾಡ್ಬೇಕಾ ಅವ್ರನ್ನ ಕರ್ದೆ ಮಾಡ್ಕೆ ಹೋಗ, ಅವನಿಗೇನೆ ನೀನೇನು ಹೇಳ್ಬೇಡ. ನೋಡು, ಕರೆದು ಊರು ನಾಡು ಕಾಣಂಗೆ ಮಾಡ್ತೀನಿ. ನಾನೆಲ್ಲ ಮದ್ವೆನ ನೋಡು, ತಿರ್ಗ ನಾನು ಎಂತಾಳು ಅಂತ ಗೊತ್ತಾಗುತ್ತೆ. ನಾನು ಹಂಗೆ ಮದುವೆ ಮಾಡ್ತೀನಿ. ಓ, ನಾನು ಯಾತಕ್ಕೆ ಕರೆದ್ರೆ ಕೇಳು ನಿನ್ನ. ಓ, ನಾನು ಕರಿಯಲ್ಲ, ಕರಿದಂಗೆ ನನ್ನ ಮಗನ ಮದುವೆ ಮಾಡ್ತೀನಿ ನಾನು. ಅಯ್ಯೋ ಹೋಗಿ, ಯಾರೇನು ಹೇಳ್ತಾ ಕುಕ್ಕಮ್ಮಲ್ಲಿ ಈಗ ಹೋಗಿ ಮಾಡೋಗಿ, ಮಾಡೋರ್ನ ಯಾರು ಬೇಡ ಅಂದಿಲ್ಲ, ಹೋಗು. ಮದ್ವೆನೇ ಇನ್ನೂ ಸೆಟ್ ಆಗೈತೆ ಹಂಗ. ಅಯ್ಯ, ನಿನ್ನ ಮದ್ವೆ ಕರಿಯಲ್ಲ ಕಣೋ ನಾನು ನಿನ್ನ, ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ತಾ ಇದ್ದಾಳೆ, ಸ್ಕೋಪ್ ಕೊಡ್ತಾ ಇದ್ದಾಳೆ ಇವಳು. ಸಾವುಕಾತಿ ಗಿಲ್ಗಿಂಬೆ ಸರಿಯಾಗಿ ಹೋಗುತ್ತೆ, ಗ್ರಾಚಾರ ಬಿಡಿಸಿಳು ಸರಿಯಾಗಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.